Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಶನಿವಾರ, ಮಾಘ ಶುದ್ಧ ಮಾಸ, ಧನಿಷ್ಠ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ನಿಮ್ಮಲ್ಲಿರುವ ವಿದ್ಯೆ ಮತ್ತು ಬುದ್ಧಿವಂತಿಕೆಯನ್ನು ಸರಿಯಾದ ಮಾರ್ಗದಲ್ಲಿ ಬಳಸುವ ಬಗ್ಗೆ ತೀರ್ಮಾನಿಸಿ. ವಾದ ಮಾಡುವ ಅಭ್ಯಾಸದಿಂದಾಗಿ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವ ಎಲ್ಲ ಲಕ್ಷಣಗಳು ಕಂಡುಬರಲಿವೆ. ಇದರಿಂದ ಎಚ್ಚರಿಕೆಯನ್ನು ವಹಿಸುವುದು ತುಂಬ ಅಗತ್ಯವಾಗಿದೆ. ಶುಭ ಸಂಖ್ಯೆ ಐದು. ವೃಷಭ ರಾಶಿ. ತಪ್ಪು ತಿಳುವಳಿಕೆಯಿಂದಾಗಿ ಅಥವಾ ಅತಿಯಾದ ಆಸೆಯಿಂದಾಗಲಿ ಹಣವನ್ನು ಕಳೆದುಕೊಳ್ಳುವ ಸನ್ನಿವೇಶಗಳು ಈ ದಿನ ಎದುರಾಗಬಹುದು. ಕೌಟುಂಬಿಕವಾಗಿ ಮೂಡಿದ್ದ ಅನುಮಾನಗಳು ದೂರವಾಗಲಿದೆ. ಶುಭ ಸಂಖ್ಯೆ ಒಂದು. ಮಿಥುನ ರಾಶಿ. ಖಾಸಗಿ ಉದ್ಯೋಗಿಗಳು ಆದಾಯದ ವಿಚಾರದ ಏರಿಕೆಗಾಗಿ ಮೇಲಧಿಕಾರಿಗಳಲ್ಲಿ ಪ್ರಸ್ತಾಪಿಸಬಹುದು. ಈ ದಿನ ಸರಿಯಾದ ಸಮಯವಾಗಿದೆ. ವಿದೇಶ ಪ್ರಯಾಣದ ಸಿದ್ಧತೆ ನಡೆಯಲಿದೆ. ವಾಹನ ವಹಿವಾಟುಗಳಲ್ಲಿ ಲಾಭ ಪಡೆಯಬಹುದು. ಶುಭ ಸಂಖ್ಯೆ ಎರಡು. ಕಟಕ ರಾಶಿ. ಉದ್ಯೋಗದ ಸಂದರ್ಶನದಲ್ಲಿ ಧೈರ್ಯದಿಂದ ಮುನ್ನುಗ್ಗಿ ಶುಭ ಫಲ ಹೊಂದುವಿರಿ. ವೈವಾಹಿಕ ಜೀವನವು ಇಂದು ಸಿಹಿಯ ಅನುಭವ ನೀಡುತ್ತದೆ. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗುತ್ತದೆ. ಶುಭ ಸಂಖ್ಯೆ ನಾಲ್ಕು. ಸಿಂಹರಾಶಿ. ನಿಮ್ಮ ಆಲೋಚನೆಯನ್ನು ಇನ್ನೊಬ್ಬರಲ್ಲಿ ಹಂಚಿಕೊಳ್ಳಬೇಡಿ. ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ದೊಡ್ಡದ ರಾದ್ಧಾಂತವಾಗಿ ಪರಿಣಮಿಸಲಿದೆ. ಮಾನಸಿಕವಾಗಿ ಇಂದು ಗೊಂದಲಗಳಿರುತ್ತವೆ. ಶ್ರೀ ಈಶ್ವರನನ್ನು ಆರಾಧನೆ ಮಾಡಿ. ಶುಭ ಸಂಖ್ಯೆ ಒಂದು. ಕನ್ಯಾ ರಾಶಿ. ವ್ಯಾಪಾರಾಭಿವೃದ್ಧಿಗೆ ಉತ್ತಮ ಕಾಲವಾಗಿದೆ. ಮಕ್ಕಳು ನಿಮಗೆ ಸಂತಸ ತರಲಿದ್ದಾರೆ. ಸಾಫ್ಟ್ವೇರ್ ಕ್ಷೇತ್ರದ ಉದ್ಯೋಗಿಗಳಿಗೆ ಕೆಲಸದಲ್ಲಿ ಉನ್ನತ ಸ್ಥಾನ ಸಿಗಲಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತವೆ. ಶುಭ ಸಂಖ್ಯೆ ಆರು. ತುಲಾರಾಶಿ. ಹಿಂದೆ ಆರಂಭ ಮಾಡಿದ ಯೋಜನೆಗಳನ್ನು ಪೂರ್ಣಗೊಳಿಸಲು ಪ್ರಯತ್ನಿಸಿ. ಮನೆ ಬದಲಾಯಿಸುವ ಯೋಜನೆಗೆ ಇಂದು ಸರಿಯಾದ ಸಮಯ ಸಿಗುತ್ತದೆ. ಕಬ್ಬಿಣ ಹಾಗೂ ಸಿಮೆಂಟ್ ವ್ಯಾಪಾರಸ್ಥರಿಗೆ ಲಾಭ ಸಿಗುವ ಕಾಲವಿದು. ಶುಭ ಸಂಖ್ಯೆ ಒಂದು. ವೃಶ್ಚಿಕ ರಾಶಿ. ಇನ್ನೊಬ್ಬರನ್ನು ಹೀಯಾಳಿಸುವುದು ಅಥವಾ ಅಪಹಾಸ್ಯ ಮಾಡುವುದು ನಿಮ್ಮ ಅಭಿವೃದ್ಧಿಯನ್ನು ಕುಂಠಿತಗೊಳಿಸುತ್ತದೆ. ರಾಜಕಾರಣದ ರಹಸ್ಯ ಬಯಲಾಗುವುದು. ಅದು ಅಧಿಕ ಮಟ್ಟಿಗೆ ಪರಿಣಾಮ ಬೀರಲಿದೆ. ಶುಭ ಸಂಖ್ಯೆ ನಾಲ್ಕು. ಧನಸ್ಸು ರಾಶಿ. ಪೊಲೀಸ್ ಅಧಿಕಾರಿಗಳಿಗೆ ಅಧಿಕ ಕೆಲಸದ ಒತ್ತಡ ಇರಲಿದೆ. ಕರ್ತವ್ಯ ನಿಷ್ಠೆ, ಸ್ವಾಮಿ ನಿಷ್ಠೆಯನ್ನು ರೂಢಿಸಿಕೊಳ್ಳುವುದು ಉತ್ತಮವಾಗಿದೆ. ಹೆಚ್ಚಿನ ಜವಾಬ್ದಾರಿಗಳಿಂದ ವಿರಾಮ ಪಡೆಯಬಹುದು. ಶುಭ ಸಂಖ್ಯೆ ಎರಡು. ಮಕರ ರಾಶಿ. ಹಿತಶತ್ರುಗಳಿಂದ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಬಹುದು. ನಿಮ್ಮ ಅನಿವಾರ್ಯಕ್ಕೆ ಸಂಬಂಧಿಕರಲ್ಲಿ ಆರ್ಥಿಕ ಸಹಾಯವನ್ನು ನಿರೀಕ್ಷಿಸಬೇಡಿ. ಸುಖ ಶಾಂತಿಯ ಸಂಕಲ್ಪದಲ್ಲಿ ಮನೆಯಲ್ಲಿ ಧಾರ್ಮಿಕ ಕಾರ್ಯಗಳನ್ನು ನಡೆಸಿರಿ. ಶುಭ ಸಂಖ್ಯೆ ಒಂದು.
ಕುಂಭರಾಶಿ. ದೇಹಕ್ಕೆ ಅವಶ್ಯಕತೆ ಇರುವಷ್ಟು ನಿದ್ದೆಯನ್ನು ವಿಶ್ರಾಂತಿಯನ್ನು ಮಾಡುವುದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಅಮೂಲ್ಯವಾದ ವಸ್ತುವಿನ ಕಾಣೆಯಾಗುವಿಕೆಯ ಮನಸ್ಸಿಗೆ ನೋವನ್ನುಂಟು ಮಾಡುತ್ತದೆ. ಶುಭ ಸಂಖ್ಯೆ ಎರಡು. ಮೀನರಾಶಿ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅವಕಾಶ ಹುಡುಕಿಕೊಂಡು ಬರಲಿದೆ. ಈ ದಿನ ವೈದ್ಯ ವೃತ್ತಿಯವರಿಗೆ ಉತ್ತಮ ಹೆಸರು ಗಳಿಸುವ ಸಮಯವಾಗಿದೆ. ಆಹಾರ ಪದಾರ್ಥದ ಬೆಳೆಯನ್ನು ಬೆಳೆದ ಕೃಷಿಕರಿಗೆ ಉತ್ತಮ ಲಾಭ ಸಿಗುತ್ತದೆ. ಶುಭ ಸಂಖ್ಯೆ ಐದು.